ವಾಲ್ಮೀಕಿ ನಿಗಮದ ಹಣ ವರ್ಗಾವಣೆ ಇದೆಯಲ್ಲ, ಅದರಲ್ಲಿ ಅವರದ್ದು ಪ್ರಮುಖವಾದಂಥ ಪಾತ್ರ ಇದೆ, ಅವರನ್ನ ಬಂಧಿಸಬೇಕು, ಈ ರೀತಿಯ ಒತ್ತಡ ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರು ನಾಗೇಂದ್ರ ಬಂಧನಕ್ಕೆ ಬಿಗಿ ಪಟ್ಟನ್ನು ಹಿಡಿದಿದ್ದಾರೆ. ಇನ್ನು ಶ್ರೀರಾಮುಲು ಅಹೋರಾತ್ರಿ ಧರಣಿ ಕೂಡ ನಡೆಸಿದ್ದಾರೆ ಬಳ್ಳಾರಿನಲ್ಲಿ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಈ ಒತ್ತಡ ಜಾಸ್ತಿ ಆಯಿತು ಅನ್ನುವಂಥ ಕಾರಣಕ್ಕೇನೆ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆಯಲಾಯಿತು. ಈಗ ಅವರನ್ನು ಬಂಧಿಸಬೇಕು. ಹೀಗಾಗಿ ನಿನ್ನೆ ರಾತ್ರಿ ಸಿ ಎಂ ನಿವಾಸಕ್ಕೆ ದೌಡಾಯಿಸಿದರು ನಾಗೇಂದ್ರ. ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿದರು, ಚರ್ಚೆ ಮಾಡಿದರು. ಹಲವಾರು ಸಂಗತಿಗಳು ಚರ್ಚೆಗೆ ಬಂದಿವೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಅಂದರೆ ನಾಗೇಂದ್ರ ಅವ್ರಿಗೂ ಕೂಡ ಒಂದು ಲೆಕ್ಕದಲ್ಲಿ ಟೆನ್ಷನ್ ಶುರುವಾಗಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದಂಥವ್ರು ನಾಗೇಂದ್ರ. ನಾಗೇಂದ್ರ ಅವ್ರಿಗೆ ಗೊತ್ತಿಲ್ಲದೇ ಈ ದುಡ್ಡು ಹೋಗೋಕ್ಕೆ ಸಾಧ್ಯನಾ? ಮುಖ್ಯಮಂತ್ರಿಗಳ ಗಮನಕ್ಕೆ ಬರದೇನೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹೋಗೋಕ್ಕೆ ಸಾಧ್ಯನಾ? ಇದು ಬಿ ಜೆ ಪಿ ಎತ್ತಿರುವಂಥ ಪ್ರಶ್ನೆ. ಹೀಗಾಗಿ ರಾತ್ರೋ ರಾತ್ರಿ ಹೋಗಿ ಮಾಜಿ ಸಚಿವ ನಾಗೇಂದ್ರ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ದಾರೆ, ವಿಸ್ತೃತವಾಗಿ ಮಾತಾಡಿದ್ದಾರೆ. ಜೊತೆಗೆ ಆ ಪರಮಾಪ್ತ ಮಿತ್ರ ಜಮೀರ್ ಅಹಮದ್ ಖಾನ್ ಅವ್ರನ್ನೂ ಕೂಡ ಜೊತೆ ಕರ್ಕೊಂಡೋಗಿದ್ರು. ಏನಾಗುತ್ತೆ ನೋಡಬೇಕು.
ಇನ್ನು ಸಿಎಂ ಸಿದ್ದರಾಮಯ್ಯ ಭೇಟಿಯಾದಂತಹ ಮಾಜಿ ಸಚಿವ ನಾಗೇಂದ್ರ ನಿನ್ನೆ ರಾತ್ರಿ ಸಿಎಂ ಕಾವೇರಿ ನಿವಾಸದಲ್ಲಿ ಬಿ ನಾಗೇಂದ್ರ ಭೇಟಿಯಾಗಿದ್ದಾರೆ. ಸಚಿವ ಜಮೀರ್ ಅಹಮದ್ ಜೊತೆಗೆ ಆಗಮಿಸಿದ್ದ ಬಿ ನಾಗೇಂದ್ರ ವಾಲ್ಮೀಕಿ ನಿಗಮ ಅಕ್ರಮದಲ್ಲಿ ಈಗಾಗಲೇ ರಾಜೀನಾಮೆ ಸಲ್ಲಿಸಿದ್ದಾರೆ ಸಚಿವ ನಾಗೇಂದ್ರ. ಈಗ ಮಾಜಿ ಸಚಿವರು ಸಚಿವರಾಗಿದ್ದಂಥ ನಾಗೇಂದ್ರ ರಾಜೀನಾಮೆ ಸಲ್ಲಿಸಿದ್ರು. ನಿನ್ನೆ ರಾತ್ರಿ ಸಿಎಂ ಕಾವೇರಿ ನಿವಾಸದಲ್ಲಿ ಬಿ ನಾಗೇಂದ್ರ ಅವರು ಬಂದು ಭೇಟಿಯಾಗಿದ್ದಾರೆ. ಜಮೀರ್ ಅವರ ಜೊತೆಗೆ ಬಂದು ಬಿ ನಾಗೇಂದ್ರ ಸಿಎಂ ಅವ್ರನ್ನ ಭೇಟಿಯಾಗಿರೋದು. ಸೊ ವಾಲ್ಮೀಕಿ ನಿಗಮದ ಈ ಅಕ್ರಮದ ಆರೋಪ ಏನಿದೆ ಅದು ಈಗ ರಾಜ್ಯ ಸರ್ಕಾರಕ್ಕೆ ಇನ್ನಿಲ್ಲದಂತೆ ಬಿಗಿ ಆಗ್ತಾ ಇದೆ. ಇದನ್ನೇ ಈಗ ವಿಪಕ್ಷಗಳು ಕೂಡ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಗ್ರೆಸ್ ಕೂಡ ಬೊಮ್ಮಾಯಿ ಅವರ ಸರ್ಕಾರದ ಮೇಲೆ ಪೇ ಸಿ ಎಂ ಅನ್ನೋ ಅಭಿಯಾನ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅನ್ನೋ ರೀತಿಯಾಗಿ ಬೇರೆ ಬೇರೆ ಆರೋಪಗಳನ್ನು ಮಾಡಿತ್ತು. ಒಂದು ಫೈಲ್ ಮೂವ್ ಆಗಬೇಕಾದ್ರೂ ಇಷ್ಟು ಇಡಬೇಕು, ಹಣ ಕೊಡಬೇಕು, ಟ್ರಾನ್ಸ್ಫರ್ ವಿಚಾರದಲ್ಲೂ ಕೂಡ ಭಾಳಷ್ಟು ಅವ್ಯವಹಾರ ನಡೀತಿದೆ ಅಂತ. ಇದೀಗ ಬಿಜೆಪಿಯ ಸಮಯ, ಬಿಜೆಪಿಯ ಟರ್ನ್. ಈ ವಾಲ್ಮೀಕಿ ನಿಗಮ ಸಂಬಂಧಪಟ್ಟ ಹಾಗೆ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಸಾಮಾನ್ಯ ಜನರಿಗೆ ಹೋಗಬೇಕಾಗಿರುವಂಥದ್ದು, ಆದರೆ ಅದನ್ನು ನುಂಗಿ ನೀರು ಕುಡಿದಿದ್ದಾರೆ ಅನ್ನೋದು, ಅದು ಕೂಡ ಹಲವಾರು ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಆಗಿರುವಂಥ ವಿಚಾರ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ.
ಸೊ ನಾವು ಬೇರೆ ಬೇರೆ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಧ್ವನಿ ಎತ್ತುವಂಥದ್ದಾಗ್ತಾ ಇದೆ. ಜೊತೆಗೆ ಸೂಕ್ತವಾದಂತಹ ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯ ಕೇಳಿ ಬಂದಿತ್ತು. ಸೊ ಮುಡಾ ಫಿಫ್ಟಿ ಫಿಫ್ಟಿ ಹಗರಣದ ತನಿಖೆಗೆ ಸರ್ಕಾರ ಆದೇಶ ನೀಡಿದೆ. ತನಿಖಾ ತಂಡವನ್ನು ರಚಿಸಿ ಅಧೀನ ಕಾರ್ಯದರ್ಶಿ ಆದೇಶವನ್ನ ಹೊರಡಿಸಿದ್ದಾರೆ. ಆದೇಶ ಹೊರಡಿಸಿದ ಅಧೀನ ಕಾರ್ಯದರ್ಶಿ ಕೆ ಲತಾ, ಯೋಜನಾ ಆಯುಕ್ತ ವೆಂಕಟಾಚಲಪತಿ ನೇತೃತ್ವದ ತಂಡ ಹದಿನೈದು ದಿನಗಳ ಒಳಗೆ ಸಮಗ್ರವಾದಂಥ ವರದಿ ಕೊಡಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಈಗ ತಿಳಿಸಲಾಗಿದೆ. ಕ್ರಮಗಳ ಬಗ್ಗೆಯೂ ಕೂಡ ಸ್ಪಷ್ಟವಾದಂಥ ಅಭಿಪ್ರಾಯವನ್ನ ತಿಳಿಸಿ ತನಿಖೆಗೆ ನೆರವು ನೀಡೋಕೆ ಮುಡಾ ಆಯುಕ್ತರಿಗೂ ಕೂಡ ಕಟ್ಟಪ್ಪಣೆ ಹೊರಡಿಸಲಾಗಿದೆ. ಮುಡಾ ಫಿಫ್ಟಿ ಫಿಫ್ಟಿ ಹಗರಣದ ತನಿಖೆಗೆ ಸರ್ಕಾರ ಆದೇಶವನ್ನು ಹೊರಡಿಸಿರೋದು. ಸೊ ತನಿಖಾ ತಂಡ ರಚಿಸಿ ಅಧೀನ ಕಾರ್ಯದರ್ಶಿ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಆದೇಶ ಹೊರಡಿಸಿದ ಅಧೀನ ಕಾರ್ಯದರ್ಶಿ ಕೆ ಲತಾ, ಸೊ ಯೋಜನಾ ಆಯುಕ್ತ ವೆಂಕಟಾಚಲಪತಿ ನೇತೃತ್ವದ ತಂಡ ಇದರ ಬಗ್ಗೆ ಒಂದು ಕಂಪ್ಲೀಟ್ ಡಿಟೇಲ್ಡ್ ರಿಪೋರ್ಟ್ ಬೇಕು ಹದಿನೈದು ದಿನಗಳ ಒಳಗೆ ಅಂತ ಈಗ ತಿಳಿಸಲಾಗಿದೆ ಸ್ಪಷ್ಟವಾಗಿ.